ಕರ್ನಾಟಕ ಸರ್ಕಾರದ ವಿರುದ್ಧ ಕೇಂದ್ರ ಸರ್ಕಾರದವರ ಕೈಗೊಂಬೆಯಾಗಿ ಗವರ್ನರ್ ವ್ಯವಹಾರ ಮಾಡ್ತಾ ಇದ್ದಾರೆ. ಆ ಗವರ್ನರ್ ಸ್ವಂತ ಅಭಿಪ್ರಾಯ ಮೇಲಿಂದಲೇ ಮೇಲಿನವರು ಹೇಗೆ ಹೇಳ್ತಾರೆ ಕುಡಿತಾ ಇರೋದ್ರಿಂದ ಇಷ್ಟೊಂದು ಗಲಾಟೆ ಆಗ್ತೈತಿ. ಯಾವಾಗಲೂ ಸಿದ್ದರಾಮಯ್ಯನವರು ಶುದ್ಧಸ್ಥರು ಅಂತ ಮೊದಲಿಂದ ನನಗೆ ಗೊತ್ತಿದೆ. ಇವತ್ತೇನಾದರೂ ಒಳ್ಳೇದಾಗಬೇಕಾದ್ರೆ ಸಿದ್ದರಾಮಯ್ಯನವರಿಂದ. ಈ ಬಿ ಜೆ ಪಿಯವರು ಮಾಡಿರ್ತಕ್ಕಂಥ ದೊಡ್ಡ ದೊಡ್ಡ ಅನಾಹುತಗಳಿಗೆ ಬಿಟ್ಟು ಈ ಸಾ ಮೂಡ ಅಂತ ಹೇಳ್ಬಿಟ್ಟು ಇದನ್ನ ಕಂಡು ಓಡಾಡ್ತಾ ಇದ್ದಾರೆ. ಕಾರಣ ಏನಪ್ಪ ಅಂದ್ರೆ ಅವ್ರಿಗೆ ಇವಾಗ ಇವತ್ತು ಕೆಲಸ ಏನಿಲ್ಲ, ಕೆಲಸ ಏನಿಲ್ಲ, ಸರ್ಕಾರ ಇಲ್ಲ.
ಅದೇ
ಸರ್ಕಾರ ಇದ್ದಾಗ ಗಂಟ್ಲು ಮಟ್ಟ ತಿಂದ್ಬಿಟ್ರು. ಈಗ ಅದನ್ನ ಅರಸ್ಕೊಳಕ್ ಆಗ್ ಆಗ್ತಾ ಇಲ್ಲ.
ಹಾ
ಈಗೆಲ್ಲ ಅವ್ರು ಏನೇನು ತಿಂದಿದ್ರು, ಏನ್ ಮಾಡಿದ್ರು ಎಲ್ಲ ಹೊರಗಡೆ ಬೀಳ್ತಾವೆ ಈಗ ನೋಡ್ರಿ. ನೀ ಉದಾಹರಣೆಗೆ ಬರೀ ದಾವಣಗೆರೆ ಉಗುಡತ್ತಾಳ್ರಿ, ಅವರ ಅಧ್ಯಕ್ಷರಾದಾಗ ಯಾರ ಅವರ ಬಗ್ಗೆ ಅಧ್ಯಕ್ಷರು ಎಲ್ಲರೂ ಎಲ್ಲರೂ ಕೂಡ ಹಣ ಮಾಡಿದ್ದಾರೆ, ಪ್ರಾಪರ್ಟಿ ಮಾಡ್ಕೊಂಡಿದ್ದಾರೆ. ಹಂಗ ನಮ್ಮವ್ರು ಯಾರು ಅಷ್ಟಿಲ್ಲರ ಬದುಕು ಹೋಗೋದಿಲ್ಲ ನಮ್ಮ ಕಾಂಗ್ರೆಸ್ನವರು. ಈಗ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಮಲ್ತಾಯಿ ಧೋರಣೆಯಿಂದ ಇದೆಲ್ಲ ನಡೀತಾ ಐತಿ. ಇಡೀ ಕರ್ನಾಟಕ ಚಿತ್ತು ಕುಡಿತಾ ಐತಿ. ಇದನ್ನ ಹೆಂಗ ದಮನೆ ಮಾಡ್ತಾರೋ ಸರ್ಕಾರ.
ಅದೇ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಟ್ಟು ಕಾನೂನಾತ್ಮಕ ಹೋರಾಟ ಮಾಡ್ಲಿ ಅಂತ ಹೇಳಿ ಬಿಜೆಪಿ ಅವರು.
ಅವ್ರು ಹೇಳ್ತಾರೆ ಬಿಜೆಪಿ ಅವ್ರು ಕಳ್ಳರವರು,
ಹಾ
ಅವ್ರೇನು ಸರ್ಕಾರ ಎಲ್ಲ ಏನೂ ಇಲ್ಲ ಅದಕ್ಕ ಏನ ಹೇಳ್ತಾರ ಅವರು.
ಹಾ
ಅವ್ರ ಸರ್ಕಾರದ ಹೇಳ್ತಿದ್ರ
ಏನೋ ಸರ್ಕಾರ ಕೆಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿದಾರೆ. ಹಾಗಾಗಿ ಎಲ್ಲ ಶಾಸಕರನ್ನು ಬುಧವಾರ ಏನೋ ಮೀಟಿಂಗ್ ಏನೋ ಕರೆದಿದಾರಂತ.
ಕರ್ತಾರ, ನಾವೆಲ್ಲ ಹೋಗ್ತಾ ಇದಾವೆ.
ಹಾ
ಶಾಸಕ ಮೀಟಿಂಗ್ ಕರ್ತಾರ, ಹೋಗ್ತಾ ಇದಾವೆ.
ಹಾ
ನಾವೆಲ್ಲರೂ ಕೂಡ ಸಿದ್ದರಾಮಯ್ಯವರ ಬೆಂಬಲಿಗರ ನಿಂತಿರ್ತೇವೆ.
ಹಾ ಅಂದ್ರೆ ಅದು ಕೆಡವಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದಾರೆ ಅಂತ, ಸರ್ಕಾರ ಕೆಡವಕ್ಕೆ ಪ್ರಯತ್ನ ಮಾಡ್ತಾ ಇದಾರೆ ಅಂತ.
ಆ ಸರ್ಕಾರ ಬೀಳೋದಿಲ್ಲ, ಅವ್ರ ಅಪ್ಪನ ಕೈಲಿ ಆಗೋದಲ್ಲ. ಬಿಜೆಪಿ ಇರೋರು ಮೂವತ್ತ ಅರವತ್ತು ಜನ ಇಲ್ಲ, ಅವ್ರ ಹೆಂಗೆ ಕೇಳಿದ್ರು ಸರ್ಕಾರ. ನಮ್ಮ ಕಾಂಗ್ರೆಸ್ನಾಗ ನೂರ ಮೂವತ್ತು ಜನ ಅದಾವೆ, ಏನು ಒಡಕಲ್ಲ, ಎಲ್ಲರೂ ಒಂದಾಗಿದ್ದಾವೆ.
ಹಾ
ಯಾಕೆ ಹೋಗ್ಬೇಕು, ಯಾಕೆ ಕೊಡ್ಬೇಕಪ್ಪ? ಬಿಜೆಪಿ ಅವ್ರು ಹೇಳ್ತಾರ, ನೀನು ಹೇಳ್ತೀವಿ ನಾವು ಕೊಡ್ಬೇಕಾ? ನಾವು ಕೊಡೋದಿಲ್ಲಪ್ಪ. ನಾವು ತಪ್ಪು ಮಾಡ್ತಾರಲ್ಲ ಕೊಡೋದು, ತಪ್ಪು ಮಾಡಿಲ್ಲ
ಶಾಸಕರು ಸಚಿವರೆಲ್ಲ ಬೆಂಬಲಕ್ಕೆ ಇದಾರೆ ಅಂತ ಹೇಳಿ.
ಅದಾವ ಮತ್ತೆ ಅದಾವ ಎಲ್ಲರೂ ನಾವೆಲ್ಲ ಬೆಂಬಲ ಅದಾವ ಮತ್ತೆ.
Okay sir.
ಹ್ಮ್ right.
Ivan D'Souza ಅವರು ಬಾಂಗ್ಲಾ ಮಾದರಿಯಲ್ಲಿ ನಾವು ದಾಳಿ ಮಾಡ್ತೀವಿ ಇಲ್ಲ ಅಂದ್ರೆ ಅಂತ ಹೇಳಿದ್ದಾರೆ ಸರ್.
ಹಾ,
ಐವನ್ ಡಿಸೋಜ ಅವರು ಬಾಂಗ್ಲಾ ಮಾದರಿಯಲ್ಲಿ ದಾಳಿ ಮಾಡ್ಬೇಕಾಗುತ್ತೆ ಅಂತ ಹೇಳಿದ್ದಾರೆ ಸರ್.
ದಾಳಿ ಮಾಡ್ಕೊಂಡ್ರೆ ಅವ್ರಿಗೆ ಹೆಣ ಎತ್ತಾರ. ನಮ್ಮ ಸರ್ಕಾರ ಐತಿ, ಹೆಣ ಎತ್ತಾರ ಅವ್ರಿಗೆ, ಅದನ್ನ ಗೊತ್ತಿಲ್ಲ ಅವ್ರಿಗೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.